ನಾನು ಚಾಮರಾಜನಗರ ಲೋಕಸಭಾ ಕ್ಷೇತ್ರದ 2024ರಲ್ಲಿ ನಡೆಯುವಂಥ ಚುನಾವಣೆಯಲ್ಲಿ ನಾನು ಅಭ್ಯರ್ಥಿ ಆಗಬೇಕು ಅಂಥೇಳಿ ನನ್ನ ಆಶಯ. ಆ ದೃಷ್ಟಿಯಲ್ಲಿ ಇಟ್ಟುಕೊಂಡು ನಾನು ಕಳೆದ ಚುನಾವಣೆಯ ಪೂರ್ವದಲ್ಲಿ ಮತ್ತು ಚುನಾವಣೆ ಆದಮೇಲೆ ನಮ್ಮೆಲ್ಲ ಆ 8 ಕ್ಷೇತ್ರದ ಶಾಸಕರ ಜೊತೆ ಒಡನಾಟವನ್ನು ಇಟ್ಕೊಂಡು ಅವರ ಚುನಾವಣೆಯಲ್ಲಿ ಮತ್ತು ಚುನಾವಣೆ ನಂತರ ಆ ಕ್ಷೇತ್ರದಲ್ಲಿ ನಾನು ಓಡಾಡೋದ್ರ ಮೂಲಕ ನನ್ನ ಮುಖಂಡರು, ಕಾರ್ಯಕರ್ತರು ವಿಶ್ವಾಸಕ್ಕೆ ಇಟ್ಕೊಂಡು ನಾನು ಪ್ರಯತ್ನ ಮಾಡ್ತಾಯಿದ್ದೇನೆ. ಹಾಗಾಗಿ ಸನ್ಮಾನ್ಯ ನಮ್ಮ ಚಾಮರಾಜನಗರ ಲೋಕಸಭಾ ವ್ಯಾಪ್ತಿನಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರ ನಾಯಕತ್ವದಲ್ಲಿ ಆ ಕ್ಷೇತ್ರ ಬಿಂಬಿತವಾಗಿದೆ. ಹಾಗೂ ಮೈಸೂರಿನ ಜಿಲ್ಲೆಯ ಜವಾಬ್ದಾರಿಯ ಆಡಳಿತದ ನಾಯಕರಾಗಿರ್ತಕ್ಕಂಥ ಗೌರವಾನ್ವಿತ ಸಮಾಜ ಕಲ್ಯಾಣ ಸಚಿವರಾದಂಥ ಮಹದೇವಪ್ಪನವರ ನಾಯಕತ್ವ ಹಾಗೂ ಮೈಸೂರು ಜಿಲ್ಲೆಯ ಚಾಮರಾಜನಗರ ಜಿಲ್ಲಾ ಮಂತ್ರಿಗಳಾಗಿ ಈ ಭಾಗದ ಪ್ರಬಲ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ವೆಂಕಟೇಶ್ ಅವರ ನಾಯಕತ್ವದಲ್ಲಿ ಈ ಸರ್ಕಾರದ ಆಡಳಿತ ಮತ್ತು MLAಗಳ ನೇತೃತ್ವದಲ್ಲಿ ಅಭಿವೃದ್ಧಿಯ ಮತ್ತು ಸಂಘಟನೆ ಕೆಲಸ ಪ್ರಾರಂಭ ಆಗಿದೆ. ಅವರ ಜೊತೆ ಜೊತೆಯಲ್ಲಿ ನಾನು ಕೂಡ ಓಡಾಡ್ಕೊಂಡು ಕೆಲಸವನ್ನು ಮಾಡ್ತಾಯಿದ್ದೇನೆ. ಹಾಗಾಗಿ ನಾನು ಒಬ್ಬ ಆಕಾಂಕ್ಷಿ ಆಗಿರೋದ್ರಲ್ಲಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆ ಹಕ್ಕನ್ನು ಕೇಳೋದು ನನ್ನ ಕರ್ತವ್ಯ. ಆ ಕರ್ತವ್ಯದ ಅಡಿಯಲ್ಲಿ ನಾನು ಕೆಲಸವನ್ನು ಮಾಡ್ತಾಯಿದ್ದೇನೆ.
ಸರ್, ನೀವು ಕೂಡ ಮಾಜಿ ಶಾಸಕರಿದ್ದೀರಿ, ಈಗಾಗಲೇ ಕ್ಷೇತ್ರದಾದ್ಯಂತ ಓಡಾಟ ನಡೆಸ್ತಾ ಇದ್ದೀರಿ. ಹಿಂದೆ ಕೂಡ ನಿಮ್ಗೆ ಈ ಕ್ಷೇತ್ರದ ಮೇಲೆ ಸಾಕಷ್ಟು ಗ್ರಿಪ್ ಇತ್ತು. ಈಗ ಜನರ ನಾಡಿ ಮಿಡಿತ ಹೇಗಿದೆ ಕ್ಷೇತ್ರದಲ್ಲಿ ಮತ್ತು ನಿಮ್ಮ ಬಗೆಗಿನ ಒಲವು ಹೇಗಿದೆ ಸರ್?
ನಾನು ನೋಡಿ, ಆ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ನಿನ್ನೆ ಮೊನ್ನೆದೇನು ನನಗೇನಲ್ಲ, ಸುಮಾರು 30 ವರ್ಷಗಳ ಕಾಲ ಆ ಕ್ಷೇತ್ರದ ಉದ್ದಗಲಕ್ಕೆ ನನಗೆ ಪರಿಚಯ ಇದೆ. ಅನೇಕ ಸಂಸದರಾಗುವ ಸನ್ನಿವೇಶದಲ್ಲಿ ಸಂಸದರಾದ ಮೇಲೆ ಅವರ ಜೊತೆಗೆ ಓಡಾಡಿರ್ತಕ್ಕಂಥ ಇತಿಹಾಸವೂ ಕೂಡ ನನಗೆ ಮೆಲುಕು ಹಾಕುವಂಥ ವ್ಯವಸ್ಥೆ ಇದೆ. ಸನ್ಮಾನ್ಯ ಶ್ರೀನಿವಾಸ ಪ್ರಸಾದ್ ಅವರು, ಮಾಜಿ ಸಂಸದರಾದಂಥ ಸಿದ್ದರಾಜ್ ಅವರು, ಧ್ರುವ ನಾರಾಯಣ್ರವರು, ತದನಂತರ ಶ್ರೀನಿವಾಸ ಪ್ರಸಾದ್ ಅವರು, ಇವರ ಜೊತೆ ನಿಕಟವರ್ತಿಯಾಗಿ ನಾನು ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೇನೆ. ಹಾಗಾಗಿ ಆ ಕ್ಷೇತ್ರದ ಸಂಪೂರ್ಣವಾದಂಥ ಮಾಹಿತಿ ಮತ್ತು ಆ ನಾಯಕರ ಒಡನಾಟದ ವಿಶ್ವಾಸದಲ್ಲಿ ನಾನಿದ್ದೇನೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಆ 8 ಕ್ಷೇತ್ರದ ಮುಖಂಡರು, ನಾಯಕರು, ನಮ್ಮ ಪಕ್ಷದ ಪದಾಧಿಕಾರಿಗಳು ಎಲ್ಲರೂ ಕೂಡ ಆ ವಿಶ್ವಾಸನ ಇಟ್ಕೊಂಡಿದ್ದಾರೆ. ಹಾಗಾಗಿ ಒಟ್ಟಾರೆ ಇದು ಸನ್ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವ್ರದ್ದೇ ನಾಯಕತ್ವ ಇರೋದ್ರಿಂದ ಕೊನೆಯಲ್ಲಿ ಅವರ ತೀರ್ಮಾನವೇ ಅಂತಿಮ. ಹಾಗಾಗಿ ಇವತ್ತು ನಾನಿರ್ಬೋದು, ಅನೇಕ ಆಕಾಂಕ್ಷಿಗಳಾಗ್ಬೋದು, ಎಲ್ಲರೂ ಕೂಡ ಪ್ರಯತ್ನ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಚೌಕಟ್ಟಿನಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮ ಹಕ್ಕುಗಳನ್ನು ಮಂಡಿಸೋದಷ್ಟೇ ನಮ್ಮ ಕರ್ತವ್ಯ. ಅದಕ್ಕೆ ಪುರಸ್ಕಾರ ಮತ್ತು ಶಕ್ತಿಯನ್ನು ಬಿಂಬಿಸುವುದು ಪಕ್ಷದ ವರಿಷ್ಠರು, ನಾಯಕರು, ಇವತ್ತಿನ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರ ನಾಯಕತ್ವದಲ್ಲಿ ನಮ್ಮ ರಾಜ್ಯದ ಶಿಫಾರಸುಗಳನ್ನು ಮಾಡ್ತಕ್ಕಂಥ ಸರ್ವೋನ್ನತ ನಾಯಕರು. ಹಾಗಾಗಿ ಅವರಿಗೆ ಬಿಟ್ಟಿದ್ದೇವೆ. ಅವರ ಆಶೀರ್ವಾದ ನನಗಿದೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ನಾನು ಓಡಾಡ್ತಾ ಇರೋದು, ಜನರ ಒಡನಾಟದಲ್ಲಿ ಬೆರೀತಾ ಇರ್ತಕ್ಕಂಥದ್ದು, ಅನೇಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು ಇರ್ಬೋದು, ಇದೆಲ್ಲವನ್ನೂ ಕೂಡ ಗೌರವಾನ್ವಿತ ಮುಖ್ಯಮಂತ್ರಿಗಳು ಗಮನಿಸಿದ್ದಾರೆ. ಹಾಗಾಗಿ ನನಗೆ ಸಹಾಯ ಆಗ್ತದೆ. ಈ ಚುನಾವಣೆಯಲ್ಲಿ ನಾನು ಏನೆಲ್ಲ ಸನ್ಮಾನ್ಯ ಧ್ರುವ ನಾರಾಯಣ್ನವರ ನಿರೀಕ್ಷೆಯಲ್ಲಿ ಆ ಕ್ಷೇತ್ರದ ಜನ ಕಾಯ್ತಾಯಿದ್ರು, ಇವತ್ತು ದುರ್ದೈವ ಅವ್ರನ್ನ ನಾವು ಕಳ್ಕೊಂಡಿದ್ದೇವೆ. ಹಾಗಾಗಿ ಧ್ರುವ ನಾರಾಯಣ್ ಅವರ ಒಡನಾಟದಲ್ಲಿ ನಾನು ಅವರಿಬ್ಬರೂ ಕೂಡ ಜೊತೆಗೆ ಸುಮಾರು 10-12 ವರ್ಷಗಳ ಕಾಲ ಆ ಕ್ಷೇತ್ರದ ಉದ್ದಗಲಕ್ಕೆ ಓಡಾಟವನ್ನು ಮಾಡಿ ಕೆಲಸ ಮಾಡೋದ್ರಿಂದ ತದನಂತರ ನಂಜುಂಡಸ್ವಾಮಿಯವರಿಗೆ ಆ ಸ್ಥಾನವನ್ನು ತುಂಬ್ತಾರೆ ಅಂತೇಳಿ ವಿಶ್ವಾಸವನ್ನು ಆ 8 ಕ್ಷೇತ್ರದ ನಮ್ಮ ಪಕ್ಷದ ಮುಖಂಡರು, ನಾಯಕರು, ಸಾರ್ವಜನಿಕರು ಎಲ್ಲರೂ ಕೂಡ ಬಿಂಬಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ನನಗೆ ವಿಶ್ವಾಸ ಇದೆ. ಆ ಕ್ಷೇತ್ರದ ಒಡನಾಟ, ವಿಶ್ವಾಸ ಮತ್ತು ಆ ಕ್ಷೇತ್ರದ ಸಂಬಂಧ ಎಲ್ಲವನ್ನೂ ಕೂಡ ನನಗೆ ಗೊತ್ತಿರೋದ್ರಿಂದ ಈಗ ಯಾರೆಲ್ಲ ಆಕಾಂಕ್ಷಿಗಳು ಪ್ರಯತ್ನ ಮಾಡ್ತಾ ಇದ್ದಾರೋ ಅವರೆಲ್ಲದಕ್ಕಿಂತಲೂ ನಾನು 30 ವರ್ಷಗಳ ಅನುಭವ ಇರೋದ್ರಿಂದ ಹಿರಿತನ ಇದೆ. 2 ಬಾರಿ ಶಾಸಕನಾಗಿದ್ದೇನೆ. ಸರ್ಕಾರದ ಅನೇಕ ವ್ಯವಸ್ಥೆಗಳಲ್ಲಿ ನಾನು ಜೊತೆಗೂಡಿ ಕೆಲಸವನ್ನು ಮಾಡಿದ್ದೇನೆ. ಪಕ್ಷದ ಸಂಘಟನೆಯಲ್ಲಿ ರಾಜ್ಯದ ಉದ್ದಗಲಕ್ಕೆ ನಾನು ಪಕ್ಷದ ಚೌಕಟ್ಟನ್ನು ಇಟ್ಕೊಂಡು ಒಬ್ಬ ಪದಾಧಿಕಾರಿಯಾಗಿ ಪಕ್ಷವನ್ನು ಕಟ್ಟುವಂಥ ಕೆಲಸವನ್ನು ಕೂಡ ಮಾಡ್ಕೊಂಡು ಬಂದಿದ್ದೇನೆ. ಹಾಗಾಗಿ ನಾನು ನಿನ್ನೆ ಮೊನ್ನೆ ಏನು ರಾಜಕಾರಣಕ್ಕೆ ಬಂದವನಲ್ಲ, ನಾನು ಒಂದು ರಾಜಕಾರಣದ ಇತಿಹಾಸ ಇರ್ತಕ್ಕಂಥ ಮನೆತನದ ಕುಟುಂಬದಿಂದ ಬಂದಿದ್ದೇನೆ. ಹಾಗಾಗಿ ಉತ್ತಮವಾದಂಥ ಆಡಳಿತವನ್ನು ನಾನು 2 ಬಾರಿ ಶಾಸಕನಾಗಿದ್ದ ಸನ್ನಿವೇಶ.